ಖುಷಿ
ಖುಷಿ ಅಲ್ಲ ಇವಳು. ಇವಳು ಯಾಕೋ ಬೊಗಳ್ತಾಳೆ ಅಂತ ಅವಳು ಹೊಡ್ಬತ್ತಾವಳೆ. ನಮ್ಮ ಮನೆಗೆ ಯಾಕೆ
ನೀನ್ಯಾಕೆ ನನ್ನ ಮೇಲೆ ರೇಗ್ತಾ ಇದೆಯಾ? ಓ
ಆಗ್ಲೇ ಅದ್ರ ಮೇಲೆ ಹತ್ಬಿಟ್ಟು ಹತ್ತಕ್ ಬಂದ್ಲು, ಬಿದ್ದೋಗ್ಬಿಟ್ಲು.
ಯಾಕಮ್ಮ ನೀನು ಹತ್ತು ಹತ್ತಿಸ್ಕೊಳ್ಳಿಲ್ವಾ ಮೇಲ್ಕೆ?
ನೋಡ್ ಬ್ಯಾಡವ ನಮ್ಮ ಮನೆಗೆ.
ಹಾಂ ಸಿಹಿ, ಹತ್ತಿಸ್ಕೊಳ್ಳಿಲ್ವಾ ನಿನ್ನ ಮೇಲ್ಕೆ?
ಸುಸ್ತಾಗ ನೀರ್ ಕುಡ್ಕೊ ಹೋಗು ಬಂಗಾರ.
ಹೋಗಿ ನೀರು ಕುಡ್ಕೊಂಬ ಹೋಗು, ಹೋಗು ನೀರು ಕುಡಿ ಹೋಗು, ಸಾಕು ಹೋಗು, ಓಡು ಬೇಗ.
ಅಯ್ಯೋ ಕೆಳಗ್ ನೋಡ್ಬೇಕಿತ್ತು, ಒಬ್ರ ಮೇಲೆ ಒಬ್ರು ಬಿದ್ಕೊಂಡು ಹೆಂಗ್ ಆಡ್ತಿದ್ರು ಅಂತ. ಕ್ಲಿಪ್ನು ಬಿಟ್ಬಿಟ್ರು ಕಣವ, ತಗೊಂಡ್ಬಿಟ್ರು. ನಿಲ್ಸ್ದೆ ನಿಲ್ಸ್ದೆ,
ಹತ್ತು ಮೇಲೆ
ಸುಸ್ತಾಗೋಯ್ತು.
ಸಿಹಿ, ಹತ್ತು ಮೇಲೆ ಹತ್ತು. ಹತ್ತಮ್ಮ. ಏಯ್ ಏ ತರ್ಲೆ
ಚಂಗ್ಲು.
ಬಾ, ಹತ್ತು ಬಾ, ಹ್ಞೂ ಬಾ, ಎತ್ತು ತಿನ್ ಬಾ.
ಅವಳು ಫಸ್ಟ್ ನೀರ್ ಕುಡಿಯೋ ಕರ್ಕೊಂಡು ಹೋಗು.
ನಾನು ಒಂದು ಸಿಂಗಲ್ ಏರ್ಪೋರ್ಟ್ ಸಿಕ್ಕಿದೆ
ಹ್ಞೂ ಹತ್ತು ಹತ್ತು.
ಗೊತ್ತಿಲ್ಲ,
ನುಂಗೋಬಿಟ್ಟು. ಮತ್ತೆ ಹಂಗಾದ್ರೆ ಈ ಆ ಫೋನಿಂದ ಕನೆಕ್ಟ್ ಆಗೈತೆ ಸಾಂಗ್ ಹಾಕು. ಅವಳು ಹೊಟ್ಟೆಲ್ ಡುಮ್ ಕಡಮ್ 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 ಅಂತ ಇರುತ್ತೆ.
ಡುಮ್ಕು ಡುಮ್ಕು ನಿನ್ನ ಹೊಟ್ಟೆಲ್ ಅಂತ ಇರುತ್ತೆ, ಡುಮ್ಕು ಡುಮ್ಕು ಅಂತ. ಯಾಕೆ? ಅಯ್ಯೋ ಸುಸ್ತಾಗ್ಬಿಟ್ಟು. ಏನು ಬಾಯಿ ಹಂಗೆ ಬಿಡ್ತಾ ಇದೆಯಾ?
ಸುಸ್ತಾಗೋಳ ಅಷ್ಟು ಬೊಗಳಿ ಬೊಗಳಿ ಕರ್ಕೊಂಡು ಹೋಗು.
ಹಾಂ ಏ ನೀರು ತಂದ್ಕೊಡ ಒಂಚೂರು ಹೋಗ್ಲಿ, ತಂದ್ಕೊಡು ಪಾಪ.
ಅವಳೆಲ್ಲ ಕಳ್ಸು.
ಇದಕ್ಕೆ ಅದ್ರ ಮೇಲೆ ಕೇರ್ ಐತೆ, ಏ ಆಯ್ತೈತೆ
ಓ ಎಣ್ಣೆ ಕೊಂಡು ಬಂದಿದ್ಯಾ?
ಅಷ್ಟು ಸುಮ್ಮನೆ ಹೋಗಿ ಮಲಿಕೋತಾಳೆ ಇವಾಗ.
ಕಳ್ಸು
ಬಾ ಕುಡಿ ಬಾ. ಲಾ ಏಯ್ ಲ್ಯಾಪ್ಟಾಪ್
ಬರವಾ ಅದು ಸ್ಟ್ಯಾಂಡ್ ಮಾ.
ಏಯ್ ಎತ್ತೆ ಕಡೆ
ನೋಡು, ಆವಾಗಲೇ ನಿನ್ನ ಮಗಳು ಕೊಟ್ಟರೆ ಕೊಡಿಸ್ಕೊಂಡೆ.
ಮಮ್ಮಿ ಗೊತ್ತೇ ಇಲ್ಲ ನಂಗೆ ಕೊಡ್ತಾ ಇದ್ದೀನಿ ಅಂತ ಕೊಡಿಸ್ಕೊಂಡೆ. ರೋಯಿ ನೀರ್ ಹಾಕು, ರೋಯಿ ನೀರಿಲ್ಲ.
ಆ ಫಸ್ಟ್ ಅದು ಕುಡ್ಸು.
ಇಬ್ರಿಗೂ ಬೇಕಂತೆ ಕಣ.
ಇವಾಗಲೂ ಗೊತ್ತಿಲ್ಲದೆ ಇರೋ ಥರ ನಿನ್ನ ಪಡೆಗೆ ನೀನು ವೀಡಿಯೋ ಮಾಡು.
ಹೋಗೋ.
ಮಾ ನಿಂಗೇನು ಮರುವಿನ ಕಾಲ ಐತಾ?
ನೀರ್ ಬೇಕಂತ ತಗೋಬೇಕು.
ಸಿಹಿ ಸುಸ್ತಾಗೋಯ್ತಾ ಕಿರ್ಚಿ ಕಿರ್ಚಿ? ಹಾಂ
ನೀರ್ ಬೇಕಂತೆ ಮಾ.
ಏಯ್ ರೌಡಿ, ನೀನೇ ರೌಡಿಸಮ್ ಮಾಡಕ್ ಬರ್ತೀಯ ನನ್ನ ಮೇಲೆ? ಓಹೋ, ನನ್ನ ಮೇಲೆ ಬಗ್ಲಕ್ ಬರ್ತಾಳೆ. ಅಪ್ರೂಪಕ್ಕೆ ಮನೆಗೆ ಬಂದಾಳೆ. ಹಾಂ ಖುಷಿ, ಅಪ್ರೂಪಕ್ಕೆ ನಮ್ಮ ಮನೆಗೆ ಬಂದು ನನ್ನೇ ನನ್ನೇ ರೇಗ್ತೀಯ, ನನ್ನ ಮೇಲೆ ರೇಗ್ತೀಯ, ಹಾಂ ನನ್ನ ಮೇಲೆ ರೇಗ್ತೀಯ? ಏನು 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 ನೋಡು, ಋಷಿ ಕೇಳ್ಕೊಳ್ಳೋದು ಏನು ಏನು?
ಮಾ ನಾನು ಇಲ್ಲಿ ಕೂತಿದ್ದೀನಿ.
ಏನು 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 ಹೊಂಟದ್ರು ಇವರು ಸ್ಕ್ರೀನಿಂದ ಹೊಂಟೋದ್ರು, ಸ್ಕ್ರೀನಿಂದ ಹೋಗೋ.
ಚಾರ್ಜಿಂಗ್ ಸ್ವಿಚ್ ಆಫ್ ಮಾಡಿ.
ಹೇಯ್ ಖುಷಿ, ನೀ ಹೊಡಿ ಕುಡಿ ನಂದು ದಿಂಬು ಬಿಡಿ, ನಂದು ದಿಂಬು ಬಿಡಿ, ನಂದು ದಿಂಬು ಬಿಡಿ ಬಿಡಿ.
ನಿನ್ ಮೇಲೆ ನಿನ್ ಮೇಲೆ.
ಏನೋ ಓ ಹುಷಾರು, ಎರಡು ಇಂಜೆಕ್ಷನ್ ತಗೋ ಬಂದ್ಬಿಟ್ಟು ಹುಷಾರಾಗ್ಬಿಟ್ಟು ಇಷ್ಟೊಂದು ಆಡ್ತೀಯ ಅದು. ಸಿಹಿ ಅದಂತೂ ಉಸಿರು ಬಿಡ್ತಾನೆ ಐತೆ ಅವಾಗ್ಲಿಂದ. ಏನಾಯ್ತು
ನೀರು ಸಾಲಿಲ್ಲ, ತಗೊಬರಕ್ಕೆ ಹೇಳಮ್ಮ
ರೋಹಿ? ಸ್ವಲ್ಪ ನೀರು ತಂದ್ಕೊಡ ಅವಳಿಗೆ.
ಬೇಗ.
ಇದು ಕಳ್ಳಿ ಕಳ್ಳಿ ಮುಳ್ಳಿ ನೋಡ್ದಂಗೆ ನೋಡ್ತಾವಳೆ, ಮುಳ್ಳಿ ನೋಡ್ದಂಗೆ ನೋಡ್ತಾ. ಬಿಡೆ ನಂದು ನಂದು ಬಿಡೆ ನಂದು.
ಅಯ್ಯೋ ಆ ಕಡೆ ಹೋಗ್ರಿ. ಹಾ ಖುಷಿ, ಹಾ ಖುಷಿ, ಖುಷಿ.
ನಿನ್ ಪಾಲಿನ ಬಿಸ್ಕೆಟ್ ನಮ್ಮ ಎತ್ತಿಕ್ಕು ಎರಡು ಅಂತ ಎತ್ತಿಕ್ತೆ.
ಈ ಏಟ್ ಬೀಳ್ತೈತಿ, ಯಾಕೆ ಹಂಗ್ ಹೊಡಿತಾ ಇದ್ಯಾ?
ಅವಳು ಬಿತ್ತು ಅನ್ಸುತ್ತೆ. ಅದಾ ನನ್ನ ಮಗ್ಳಿಗೆ ನಾನು ನೋಡಿದ್ರೆ ನಿನಗೇನೆ ಕಷ್ಟ? ಹಾಂ ನಿನಗೇನೆ ಕಷ್ಟ ನನ್ನ ಮಗ್ಳಿಗೆ ನಾನು ನೋಡಿದ್ರೆ? ಖುಷಿ, ಅಯ್ಯಪ್ಪ ಅಲ್ಲಿ ನೋಡು ಖುಷಿ, ಇಲ್ಲ ನೋಡು ನನ್ನ ಮಗ್ಳಿಗೆ ನಾನು ನೋಡಿದ್ರೆ. ಖುಷಿ ಖುಷಿ
ಮನ್ ನೀರ್ ಕೆಳಗ್ ಬಿಟ್ಟು ನೀರ್ ಕುಡ್ಕೊ ಬರ್ಲಿ.
ಹೋಗಮ್ಮ, ನೀರು ಕುಡಿಯೋ.
ಬಾ, ಜೀ ಕುಡಿ ಬಾ, ಆಮೇಲೆ ಬಿಡ್ತೀನಿ ಬಾ. ಹೋಗಿ ನೀರು ಕುಡಿ, ಕುಡಿ ನೀರು. ನೀನೇ ತಾನೇ ಎಸ್ತಳು.
ಅಲ್ಲ, ಅವಳ ತಳ್ಳಕ್ ಹೋದೆ ಅದಕ್ಕೆ.